ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಳ್ಯದೆಲೆ ಗಿಡದ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ಮೇಲೆ ವಾಸ್ತು ಗಿಡಗಳ ಬಗ್ಗೆ ತಿಳಿಸ್ಕೊಡಿ, ಯಾವ ಗಿಡಗಳನ್ನ ಮನೆ ಒಳಗಡೆ ಬೆಳೆಸ್ಬೇಕು, ಯಾವ್ದನ್ನ ಮನೆ ಹೊರಗಡೆ ಬೆಳೆಸ್ಬೇಕು ಅಂತ ಕೇಳಿದ್ದೀರಾ. ಇವತ್ತು ಅದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ವಾಸ್ತು ಗಿಡ ಅಂದ ತಕ್ಷಣ ಅದ್ರ ಬಗ್ಗೆ ತಿಳ್ಕೊಳ್ಳದೆ ಯಾರ್ದೋ ಮನೇಲಿ ಇಟ್ಟಿದ್ದಾರೆ ನಮ್ಮನೇಲೂ ಇಡ್ಬೇಕು ಅಂತ ಎಲ್ಲಾ ಗಿಡಗಳನ್ನು ಕೂಡ ಮನೆ ಒಳಗಡೆ ತಂದು ಇಟ್ಕೋಬಾರ್ದು. ಯಾಕಂದ್ರೆ ಎಲ್ಲಾ ಗಿಡಗಳು ಎಲ್ರಿಗೂ ಕೂಡ ಸೆಟ್ ಆಗೋದಿಲ್ಲ. ಈಗ ನಾವು ಮನಿ ಪ್ಲಾಂಟೇ ತಗೊಂಡ್ರು ಕೂಡ ಕೆಲವರೆಲ್ಲ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿದ್ದೀರಾ, ಮನಿ ಪ್ಲಾಂಟನ್ನ ಮನೆ ಒಳಗಡೆ ಬೆಳೆಸಬಾರ್ದು ಅಂತಾರೆ ಅಂತ. ಹೌದು, ಕೆಲವರು ಮಾತ್ರ, ಅಂದ್ರೆ ಕೆಲವು ರಾಶಿಗಳಿಗೆ ಮಾತ್ರ ಅದು ಸೆಟ್ ಆಗೋದಿಲ್ಲ, ಎಲ್ರಿಗೂ ಅಂತೇನಲ್ಲ. ಹಾಗಾಗಿ ಯಾವ ಗಿಡನ ಮನೆ ಒಳಗಡೆ ಬೆಳೆಸ್ಬೇಕು ಮತ್ತೆ ಯಾವ ಮೂಲೆನಲ್ಲಿ ಇಡ್ಬೇಕು, ಯಾವ ಗಿಡಗಳನ್ನ ಮನೆ ಹೊರಗಡೆ ಬೆಳೆಸ್ಬೇಕು ಅದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಈ ರೀತಿ ವಾಸ್ತು ಗಿಡಗಳನ್ನ ನಿಮ್ಮನೇಲಿ ಇಟ್ಟಿದ್ದೀರಾ, ಅದರಿಂದ ಏನಾದ್ರೂ ನಿಮ್ಗೆ ನೆಗೆಟಿವ್ ಫೀಲ್ ಆಗ್ತಾ ಇದ್ರೆ ಅದನ್ನ ಯಾವ ರೀತಿ ಬದಲಾಯಿಸ್ಕೋಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಯಾವೆಲ್ಲ ರೀತಿಯ ವಾಸ್ತು ಗಿಡಗಳನ್ನ ಬೆಳೆಸ್ಬೋದು ಅನ್ನೋದನ್ನ ಹೇಳ್ಬಿಡ್ತೀನಿ. ಬಿದಿರು ಗಿಡ ಅಂದ್ರೆ ಬ್ಯಾಂಬೂ ಟ್ರೀ ನೀವು ಕೇಳಿರ್ತೀರಲ್ವಾ, ಬ್ಯಾಂಬೂ ಪ್ಲಾಂಟ್ ವಾಸ್ತು ಗಿಡ ಅಂತ ಹೇಳಿ, ಇದನ್ನು ಕೂಡ ಬೆಳೆಸ್ಬೋದು. ಮನಿ ಪ್ಲಾಂಟು, ಪೀಸ್ ಲಿಲ್ಲಿ, ಅಡಿಕೆ ಫಾರ್ಮ್, ಸ್ನೇಕ್ ಪ್ಲಾಂಟು, ತುಳಸಿ ಗಿಡ, ಸ್ಪೈಡರ್ ಪ್ಲಾಂಟು, ಮಲ್ಲಿಗೆ ಗಿಡ, ಅಲೋವೆರಾ, ಮಾರಿಗೋಲ್ಡ್, ದಾಸವಾಳ, ಮನೆ ಒಳಗಡೆ ಬೆಳೆಸುವಂತ ವಾಸ್ತು ಗಿಡಗಳು, ಹಾಗೆ ಮನೆ ಹೊರಗಡೆ ಬೆಳೆಸುವಂತ ಗಿಡಗಳು. ಅಂದ್ರೆ ಅವು ಕೂಡ ಗಿಡ ಆಗಿರ್ಬೋದು, ಮರ ಆಗಿರ್ಬೋದು, ಅದು ಕೂಡ ಮನೆ ಹೊರಗಡೆಯಿಂದನೂ ನಮ್ಗೆ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚು ಮಾಡುತ್ತೆ. ಹಾಗೆ ಮನೆ ಒಳಗಡೆ ಯಾವ್ಯಾವ ಸಸಿಗಳನ್ನ ಬೆಳೆಸ್ಬೇಕು ಅಂದ್ರೆ ಇಂಡೋರ್ ಮತ್ತೆ ಔಟ್ಡೋರ್, ಹೊರಗಡೆ ಯಾವ್ಯಾವ ಗಿಡಗಳನ್ನ ಬೆಳೆಸ್ಕೋಬೇಕು. ಅದ್ ಕೆಲವು ಸಲ ಏನಾಗುತ್ತೆ, ನಮ್ಗೆ ಗೊತ್ತಿಲ್ದ ಹಾಗೇನೆ ಮನೆ ಅಕ್ಕಪಕ್ಕದಲ್ಲಿ ಕೆಲವೊಂದು ಮರಗಳಿರುತ್ತೆ, ಅದು ಕೂಡ ಮನೆಗೆ ಒಂದು ನೆಗೆಟಿವಿಟಿಯನ್ನ ಸ್ಪ್ರೆಡ್ ಮಾಡ್ತಾ ಇರುತ್ತೆ. ಈಗ ನಾನು ಹೇಳ್ದಂತ ಅಷ್ಟು ಗಿಡಗಳು ವಾಸ್ತು ಗಿಡಗಳೇನೆ, ಇನ್ನು ಅದಕ್ಕಿಂತ ಹೆಚ್ಚಾಗಿರುತ್ತೆ ಬಿಡಿ. ಕೆಲವು ಇಲ್ಲಿ ನಮ್ಮಲ್ಲೇ ಸಿಗುತ್ತೆ, ಇನ್ನು ಕೆಲವು ಬೇರೆ ಬೇರೆ ದೇಶದ ಗಿಡಗಳು. ಯಾರ್ದೋ ಮನೇಲಿ ನೋಡಿರ್ತೀವಿ, ಅವ್ರಿಗೇನೋ ಒಳ್ಳೇದಾಗಿದೆ ಅಂತ ಹೇಳಿ ನಾವು ತಗೋಬೇಕು ಅಂತ ಆನ್ ಆನ್ಲೈನಲ್ಲೆಲ್ಲ ಬುಕ್ ಮಾಡಿ ತರಿಸ್ಕೊಳ್ಳುವಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಇರ್ತೀರಲ್ವ. ಇಂಥ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಎಲ್ಲಾ ವಾಸ್ತು ಗಿಡಗಳು ಎಲ್ರಿಗೂ ಕೂಡ ಸೆಟ್ ಆಗೋದಿಲ್ಲ, ಎಲ್ಲಾರ ಮನೆಗೂ ಕೂಡ ಸೆಟ್ ಆಗೋದಿಲ್ಲ. ವಾಸ್ತು ಗಿಡಗಳು ಅಂದ್ರೇನೆ ಒಂದು ನಮ್ಮ ಪರಿಸರದಲ್ಲಿ ಇರುವಂತ ನಕಾರಾತ್ಮಕ ಶಕ್ತಿಯನ್ನ ತೆಗೆದು ಹಾಕೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಲ್ಲದೆ ಅದು ಧನಾತ್ಮಕ ಶಕ್ತಿಯನ್ನ ಆಕರ್ಷಣೆ ಮಾಡುತ್ತೆ. ಕುಟುಂಬದ ಸದಸ್ಯರ ಆರೋಗ್ಯವನ್ನ ಸುಧಾರಿಸೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಲ್ಲದೆ ಆರ್ಥಿಕ ಸ್ಥಿತಿ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ. ಸಸ್ಯಗಳು ಒಳ್ಳೆಯ ಗಾಳಿಯ ಗುಣಮಟ್ಟವನ್ನ ಸುಧಾರಿಸುತ್ತೆ. ಸುತ್ತಮುತ್ತಲಿನ ಎಲ್ಲಾ ನಕಾರಾತ್ಮಕ ಅಂಶಗಳನ್ನ ಅದು ತೆಗೆದುಹಾಕುತ್ತೆ. ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡಿ ಕುಟುಂಬದ ಎಲ್ಲಾ ಸದಸ್ಯರ ಆರೋಗ್ಯವನ್ನ ಹೆಚ್ಚು ಮಾಡುತ್ತೆ ಮತ್ತೆ ಶಾಂತಿಯನ್ನ ಉತ್ತೇಜಿಸುತ್ತೆ, ನಿದ್ರೆಗೆ ಸಹಾಯ ಮಾಡುತ್ತೆ. ವಾಸ್ತು ಗಿಡಗಳನ್ನ ಬೆಳೆಸೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಮನೆಯ ಮುಖ್ಯವಾದ ವಾಸ್ತು ಅಂದ್ರೆ ಅಲ್ಲಿ ವಾಸ ಮಾಡುವಂತ ಸದಸ್ಯರ ಆರೋಗ್ಯ ಚೆನ್ನಾಗಿರ್ಬೇಕು, ತಿನ್ನುವಂತ ಊಟ ಚೆನ್ನಾಗಿ ಜೀರ್ಣ ಆಗ್ಬೇಕು, ಮಲಗಿದಾಗ ಸುಖವಾದಂತ ನಿದ್ರೆ ಬರ್ಬೇಕು. ಇಷ್ಟಿದ್ರೆ ಆ ಮನೆ ವಾಸ್ತು ಕರೆಕ್ಟ್ ಆಗಿದೆ ಅಂತಾನೆ ಅರ್ಥ. ನಾನ್ ನಿಮ್ಗೆ ಯಾವೆಲ್ಲ ವಾಸ್ತು ಗಿಡಗಳನ್ನ ಹೇಳದ್ನೋ ಅದನ್ನ ಮನೆಯ ಯಾವ ಜಾಗದಲ್ಲಿ ಇಡ್ಬೇಕು ಮತ್ತೆ ಅದರ ಪ್ರಯೋಜನಗಳೆಲ್ಲ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಬ್ಯಾಂಬೂ ಪ್ಲಾಂಟ್, ಬಿದಿರಿನ ಸಸ್ಯ, ಇದನ್ನು ಕೂಡ ಮನೆಯಲ್ಲಿ ಇಡಬಹುದು. ಇದನ್ನ ಮನೆಯಲ್ಲಿ ಇಡೋದ್ರಿಂದ ಸಂತೋಷ, ಅದೃಷ್ಟ, ಖ್ಯಾತಿ, ಶಾಂತಿ ಮತ್ತು ಸಂಪತ್ತನ್ನ ತರುತ್ತೆ. ಇದು ನಿಮ್ಮ ಮನೆ ಅಥವಾ ಕೆಲಸ ಮಾಡುವಂತ ಜಾಗದಲ್ಲಿ ಒಂದು ಟೇಬಲ್ ಮೇಲೆ ಇಡಬಹುದು. ಮತ್ತೆ ಬೇರೆಯವ್ರಿಗೆ ಇದನ್ನ ಗಿಫ್ಟ್ ರೂಪದಲ್ಲೂ ಕೂಡ ಕೊಡಬಹುದು. ಇದನ್ನ ಮನೆಯ ಹಾಲ್ನಲ್ಲೇ ಇಡ್ಬೇಕಂದ್ರೆ ಲಿವಿಂಗ್ ಏರಿಯಾದಲ್ಲೇ ಇಡ್ಬೇಕು. ಆದಷ್ಟು ಕಿಟಕಿ ಪಕ್ಕದಲ್ಲಿ ಇಟ್ರೆ ತುಂಬಾನೇ ಒಳ್ಳೇದು. ಮತ್ತೆ ಇದರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ನಾವು ಪ್ರಯೋಜನವನ್ನ ಪಡ್ಕೋಬಹುದು. ಮನಿ ಪ್ಲಾಂಟ್, ವಾಸ್ತು ಪ್ರಕಾರ ಮನೆ ಒಳಗಡೆ ಮನಿ ಪ್ಲಾಂಟ್ ಗಿಡನ ಇಡಬಹುದು, ತುಂಬಾನೇ ಒಳ್ಳೇದು. ಆದ್ರೆ ಮಕರ ರಾಶಿ ಮತ್ತು ಮಿಥುನ ರಾಶಿಯವರು ಬಿಟ್ಟು ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಯಾರದೇ ಮಕರ ರಾಶಿ ಅಥವಾ ಮಿಥುನ ರಾಶಿ ಆಗಿದ್ರೆ ಅಂತವ್ರು ಮನೆ ಒಳಗಡೆ ಮನಿ ಪ್ಲಾಂಟ್ ಅನ್ನ ಇಡಬೇಡಿ, ಮನೆ ಹೊರಗಡೆ ಬೇಕಾದ್ರೆ ಇಡಬಹುದು. ಹಾಗೆ ಆಗ್ನೇಯ ಮೂಲೆಯಲ್ಲಿ ಈ ಗಿಡನ ಇಡ್ಬೇಕು. ಇದನ್ನ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಅಡ್ಗೆ ಮನೆಯಲ್ಲಿ ಮನಿ ಪ್ಲಾಂಟ್ ಗಿಡನ ಇಟ್ಕೊಂಡಿರ್ತೀರಾ. ಆ ರೀತಿ ಮಾಡಕ್ ಹೋಗ್ಬೇಡಿ. ಅಡ್ಗೆ ಮನೆಯಲ್ಲಿ ಇಡೋದಾದ್ರೆ ಕುಬೇರ ಮೂಲೆಯಲ್ಲಿ ಇಡ್ಬೇಕು, ಅಥವಾ ಹಾಲ್ ಅಥವಾ ಲಿವಿಂಗ್ ಏರಿಯಾದಲ್ಲಿ ಇಡೋದಾದ್ರೆ ಆಗ್ನೇಯ ಮೂಲೆಯಲ್ಲಿ ಇಡ್ಬೇಕು. ತುಂಬಾನೇ ಒಳ್ಳೇದು ಈ ಜಾಗದಲ್ಲಿ ಮನಿ ಪ್ಲಾಂಟ್ ಅನ್ನ ಇಡೋದ್ರಿಂದ. ಮತ್ತೆ ಅದನ್ನ ಆಗಾಗ್ಗೆ ಚೆನ್ನಾಗಿ ಆರೈಕೆ ಕೂಡ ಮಾಡ್ಬೇಕು. ತುಂಬಾ ಎತ್ತರವಾಗಿ ಬೆಳೆಯೋದಕ್ಕೆ ಬಿಡಬೇಡಿ. ಒಂದ್ ಎರಡು ತಿಂಗಳು ಮೂರ್ ತಿಂಗಳಿಗೆ ಒಂದ್ಸಲ ಅದನ್ನ ಕಟ್ ಮಾಡ್ತಾ ಇರಿ. ಅದು ಗೊಂಚಲು ಗೊಂಚಲಾಗಿ ಅಂದ್ರೆ ಬಂಚಾಗಿ ಬೆಳೆದ್ರೆ ತುಂಬಾನೇ ಒಳ್ಳೇದು. ಬಳ್ಳಿ ರೀತಿ ಹಬ್ಲೇಬೇಕು ಅಂತ ಏನಿಲ್ಲ. ಸ್ನೇಕ್ ಪ್ಲಾಂಟ್, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪ್ರಯೋಜನಕಾರಿಯಾಗಿರುವಂತ ವಾಸ್ತು ಗಿಡ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಎಲ್ರೂ ಕೂಡ ಮನೆ ಒಳಗಡೆ ಮತ್ತೆ ಮನೆಯ ಹೊರಗಡೆ ಈ ಗಿಡನ ಬೆಳೆಸ್ಬೋದು. ಹಾಗೇನೆ ಮನೆಯಲ್ಲಿ ಯಾವುದೇ ಜಾಗದಲ್ಲಿ ಬೇಕಾದ್ರೂ ಈ ಗಿಡನ ಇಡ್ಬೋದು. ಹಾಲ್ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬಹುದು, ಬಾತ್ರೂಮ್ ಆಗಿರ್ಬಹುದು, ಎಲ್ಲಿ ಬೇಕಾದ್ರೂ ಈ ಗಿಡನ ಇಡ್ಬೋದು. ಆದ್ರೆ ಕಿಟಕಿಯ ಹತ್ರ ಇಡೋದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಈ ಒಂದು ಗಿಡದಲ್ಲಿ ಧನಾತ್ಮಕ ಶಕ್ತಿ, ಆಕರ್ಷಣಾ ಗುಣ ಹೆಚ್ಚಾಗಿರುತ್ತೆ. ಅಂದ್ರೆ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗಿರುತ್ತೆ. ನೆಗೆಟಿವಿಟಿಯನ್ನ ತುಂಬಾ ಬೇಗನೆ ಇದು ಹೀರ್ಕೊಳ್ಳುತ್ತೆ. ಅಂದ್ರೆ ಮನೆಯಲ್ಲಿ ಇರುವಂತ ನೆಗೆಟಿವಿಟಿನ ತುಂಬಾ ಬೇಗ ಕಡಿಮೆ ಮಾಡುತ್ತೆ. ಅಲ್ಲದೆ ಇದರಲ್ಲಿ ಆಮ್ಲಜನಕವನ್ನ ಅತಿ ಹೆಚ್ಚಾಗಿ ಬಿಡುಗಡೆ ಮಾಡುವಂತ ಶಕ್ತಿ ಕೂಡ ಇರೋದ್ರಿಂದ ಮನೆಯ ವಾತಾವರಣ ಶಾಂತಿಯುತವಾಗಿರುತ್ತೆ.
ಈ ಗಿಡ ಎಲ್ಲಿರುತ್ತೋ ಅಲ್ಲಿನ ಗಾಳಿ ತುಂಬಾನೇ ಶುದ್ಧವಾಗಿರುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಗಿಡ ಅಂತಾನೆ ಹೇಳ್ಬೋದು. ಈ ಒಂದು ಗಿಡನ ಮನೆಯಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ಇಡಬಹುದು. ಮನೆ ಒಳಗಾಗಿರ್ಲಿ ಹೊರಗಾಗಿರ್ಲಿ ಆದಷ್ಟು ಕಿಟಕಿಯ ಪಕ್ಕದಲ್ಲಿ ಇಡೋದು ತುಂಬಾನೇ ಒಳ್ಳೇದು. ಇನ್ನು ತುಳಸಿ ಗಿಡ, ತುಳಸಿ ಗಿಡ ಕೂಡ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಗಿಡ ಅಂತಾನೆ ಹೇಳ್ಬೋದು. ಪವಿತ್ರ ಸ್ಥಾನವನ್ನ ಪಡ್ಕೊಂಡಿದೆ, ಪೂಜನೀಯ ಸ್ಥಾನ, ಮಹಾಲಕ್ಷ್ಮಿಯ ಸ್ಥಾನನೇ ನಾವು ತುಳಸಿ ಗಿಡಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ತುಳಸಿ ಗಿಡದ ಬಗ್ಗೆ ಹೆಚ್ಚಿಗೆ ಹೇಳುವಂತ ಅವಶ್ಯಕತೆ ಏನು ಇಲ್ಲ ಅನ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ ಅಂದ್ರೆ ಪ್ರತಿಯೊಬ್ರು ಕೂಡ ತುಳಸಿ ಗಿಡನ ಮನೆಯಲ್ಲಿ ಇಟ್ಕೋಬಹುದು. ಎಲ್ಲದಕ್ಕಿಂತ ಪರ್ಫೆಕ್ಟ್ ವಾಸ್ತು ಗಿಡ ಅಂದ್ರೆ ಅದು ತುಳಸಿ ಗಿಡನೇ. ಇದು ಔಷಧೀಯ ಗುಣ ಇರುವಂತ ಗಿಡ. ಅಲ್ಲದೆ ಈ ಗಿಡದಲ್ಲೂ ಕೂಡ ಹೆಚ್ಚಿನ ಆಮ್ಲಜನಕ ಬಿಡುಗಡೆ ಆಗೋದ್ರಿಂದ ಗಾಳಿ ಶುದ್ಧವಾಗಿರುತ್ತೆ. ಯಾವ ಜಾಗದಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿನೇ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಗಿಡ ಅಂತ ಹೇಳಿದ್ದು. ಇದು ರಬ್ಬರ್ ಪ್ಲಾಂಟ್. ಇದನ್ನ ಮನೆ ಒಳಗಡೆ ಬೆಳೆಸೋದು ತುಂಬಾನೇ ಒಳ್ಳೇದು. ಆ ರಬ್ಬರ್ ಪ್ಲಾಂಟ್ ಅನ್ನ ಮನೆ ಒಳಗಡೆ ಬೆಳೆಸೋದ್ರಿಂದ ಆರ್ಥಿಕ ಸಮೃದ್ಧಿ, ಸಂಪತ್ತು ಮತ್ತು ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ಆದ್ರೆ ರಬ್ಬರ್ ಪ್ಲಾಂಟ್ ಅನ್ನ ಮನೆಯ ಹಾಲ್ನಲ್ಲಿ ಆಗ್ನೇಯ ಮೂಲೆಯಲ್ಲೇ ಇಡಬೇಕು, ಬೇರೆ ಇನ್ ಎಲ್ಲೂ ಕೂಡ ಇಡೋದಿಕ್ಕಾಗಲ್ಲ. ನಮ್ಮ ಮನೇಲಿ ಅಲ್ಲಿ ಜಾಗ ಇಲ್ಲ ಅಥವಾ ಅಲ್ಲಿ ಬೇರೆ ಏನೋ ಇದೆ, ಅಲ್ಲಿ ಇಡೋದಿಕ್ಕಾಗಲ್ಲ ಅಂದ್ರೆ ಬೇರೆ ಯಾವುದೇ ರೀತಿ ಆಪ್ಷನ್ ಇಲ್ಲ. ಮನೆಯಲ್ಲಿ ಹಾಲ್ನಲ್ಲಿ ಆಗ್ನೇಯ ಮೂಲೆನಲ್ಲೇ ಈ ಒಂದು ರಬ್ಬರ್ ಪ್ಲಾಂಟ್ನ ಇಡಬೇಕು. ಅಲ್ಲದೆ ಇದು ನೀವೇನಾದ್ರೂ ಮನೇಲಿ ಸಾಕು ಪ್ರಾಣಿಗಳನ್ನೇನಾದ್ರೂ ಸಾಕೊಂಡಿದ್ರೆ, ನಾಯಿ, ಬೆಕ್ಕು ಅಥವಾ ಪಕ್ಷಿಗಳು, ಲವ್ ಬರ್ಡ್ಸ್ ಈ ಥರದ್ದೇನಾದ್ರೂ ಇಟ್ಕೊಂಡಿದ್ರೆ ಅವೇನಾದ್ರೂ ಇದರ ಎಲೆಗಳನ್ನ ಕಚ್ಚೋದು, ತಿನ್ನೋದು ಈ ರೀತಿ ಮಾಡಿದ್ರೆ ಅವುಗಳ ಆರೋಗ್ಯಕ್ಕೂ ಕೂಡ ತೊಂದರೆ. ಹಾಗಾಗಿ ಈ ಒಂದು ರಬ್ಬರ್ ಪ್ಲಾಂಟ್ ಅನ್ನ ಮನೆಯಲ್ಲಿ ಇಡಬೇಕು ಅಂತ ಅನ್ಕೊಂಡಿರೋರು ಯೋಚನೆ ಮಾಡಿ ಇಡಬಹುದು. ಯಾಕಂದ್ರೆ ಇದರ ಪ್ರಯೋಜನ ಎಷ್ಟಿರುತ್ತೋ ಅದರ ಒಂದು ದುಷ್ಪರಿಣಾಮ ಕೂಡ ಅಷ್ಟೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೇರೆ ಎಲ್ಲೂ ಕೂಡ ಇದನ್ನ ಇಡಬೇಡಿ. ಗೊತ್ತಿಲ್ಲದೆ ಬೇರೆ ಕಡೆ ಎಲ್ಲಾದ್ರೂ ಇದನ್ನ ಇಟ್ರೆ ಅದರ ಒಂದು ಎಫೆಕ್ಟ್ ನೆಗೆಟಿವ್ ಆಗೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹಾಲ್ನಲ್ಲಿ ಆಗ್ನೇಯ ಮೂಲೆನಲ್ಲೇ ಈ ಒಂದು ಗಿಡನ ಇಡಬೇಕು. ಬಿಸ್ನೆಸ್ ಡೆವಲಪ್ಮೆಂಟ್ಗೆ ತುಂಬಾನೇ ಒಂದು ಪ್ರಯೋಜನಕಾರಿಯಾಗಿರುತ್ತೆ. ಗೊತ್ತಿಲ್ಲದೆ ಇದನ್ನ ಬೇರೆ ಕಡೆ ಏನಾದ್ರೂ ಇಟ್ಟಿದ್ರೆ ಅಷ್ಟೇ ದುಷ್ಪರಿಣಾಮವನ್ನ ಕೂಡ ಎದುರಿಸ್ಬೇಕಾಗತ್ತೆ. ಅಂದ್ರೆ ಒಂದ್ ರೀತಿ ಎಲ್ಲ ಕೂಡ ನೆಗೆಟಿವ್ ಆಗೇನೆ ಕನ್ವರ್ಟ್ ಆಗ್ಬಿಡುತ್ತೆ. ಅಥವಾ ನೀವೇನಾದ್ರೂ ತಪ್ಪಾಗಿ ಬೇರೆ ಕಡೆ ಇಟ್ಟಿದ್ರೆ ಈಗ ಅದನ್ನ ನೀವು ಜಾಗ ಬದಲಾಯಿಸ್ಕೋಬಹುದು. ಆಗ್ನೇಯ ಮೂಲೆನಲ್ಲಿ ಅದನ್ನ ಇಡಬಹುದು, ಅಂದ್ರೆ ಸೌತ್ ಕಾರ್ನರ್ ಅಲ್ಲಿ ಇಡ್ಬೇಕಾಗತ್ತೆ. ಜೇಡ್ ಪ್ಲಾಂಟ್ ಅಥವಾ ಸ್ಪೈಡರ್ ಪ್ಲಾಂಟ್ ಅಂತ ಕೂಡ ಇದನ್ನ ಕರೀತಾರೆ. ಇದು ಕೂಡ ಅಷ್ಟೇನೆ ಮನೆಗೆ ಅದೃಷ್ಟ ಮತ್ತೆ ಸಮೃದ್ಧಿಯನ್ನ ತಂದುಕೊಡುತ್ತೆ. ಹಾಗೆ ಆ ಸ್ನೇಹವನ್ನ ಅರಳಿಸುತ್ತೆ. ಅಂದ್ರೆ ಸಂಬಂಧಗಳು ತುಂಬಾ ಚೆನ್ನಾಗಿರುತ್ತೆ. ವಾಸ್ತು ಪ್ರಕಾರ ಈ ಗಿಡನೂ ಕೂಡ ಆಗ್ನೇಯ ದಿಕ್ಕಿನಲ್ಲೇ ಇಡಬೇಕು. ಗಂಡ ಹೆಂಡತಿ ತುಂಬಾನೇ ಜಗಳ ಮಾಡ್ತಾ ಇದ್ದಾರೆ, ಆ ಒಬ್ರಿಗೊಬ್ರಿಗೆ ಹೊಂದಾಣಿಕೆನೇ ಇಲ್ಲ ಅಂತ ಅನ್ನೋರು ಮನೆಯಲ್ಲಿ ಜೇಡ್ ಪ್ಲಾಂಟ್ ಅನ್ನ ತಂದಿಟ್ಕೋಬಹುದು. ಇದರಲ್ಲಿ ಎರಡು ರೀತಿ ಇರುತ್ತೆ ನೋಡಿ. ಇದೊಂದು ಹುಲ್ಲು ತರ ಇರುತ್ತೆ. ಜೇಡ್ ಪ್ಲಾಂಟ್ ಅಥವಾ ಸ್ಪೈಡರ್ ಪ್ಲಾಂಟ್ ಎರಡು ರೀತಿಯಲ್ಲೂ ಸಿಗುತ್ತೆ. ಇದರಲ್ಲಿ ಯಾವ್ದನ್ನ ಬೇಕಾದ್ರೂ ನಾವು ಮನೆಯಲ್ಲಿ ಇಟ್ಕೋಬಹುದು. ಈ ಗಿಡವನ್ನ ಮನೆ ಒಳಗಡೆ ಬೆಳೆಸೋದ್ರಿಂದ ಅಂದ್ರೆ ಆಗ್ನೇಯ ಮೂಲೆನಲ್ಲೇ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಈ ಗಿಡಗಳನ್ನ ಇಡೋದ್ರಿಂದ ಒಂದ್ ರೀತಿ ಸ್ನೇಹ ಸಂಬಂಧ ಚೆನ್ನಾಗಿರತ್ತೆ. ಮನೆಯಲ್ಲಿ ಯಾರದೇ ಆಗಿರಬಹುದು, ಗಂಡ ಹೆಂಡತಿ, ಆ ಒಡ ಹುಟ್ಟಿದವರಾಗಿರ್ಬಹುದು, ಅತ್ತೆ ಸೊಸೆ ಆಗಿರ್ಬೋದು, ಈ ತರ ಒಂದು ಅವರ ಸಂಬಂಧಗಳು ಚೆನ್ನಾಗಿರುತ್ತೆ. ಆದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲೇ ಇಡ್ಬೇಕು. ಆ ದಕ್ಷಿಣ ಮತ್ತು ಪಶ್ಚಿಮದ ಮೂಲೆ ಏನ್ ಬರುತ್ತೆ ಅಲ್ಲೇ ಇಡ್ಬೇಕು. ಹಾಗಂತೇಳಿ ಅಡಿಗೆ ಮನೇಲಿ ಇಡಬೇಡಿ, ಹಾಲ್ನಲ್ಲಿ ಲಿವಿಂಗ್ ಏರಿಯಾ ಹಾಲ್ ಏನಿರುತ್ತೆ ಅಲ್ಲಿ ಈ ಪ್ಲಾಂಟ್ಗಳನ್ನ ಇಡ್ಬೇಕು. ಅಲೋವೆರಾ ಈ ಗಿಡನ ಮನೆ ಒಳಗಡೆ ಮತ್ತೆ ಹೊರಗಡೆ ಎರಡು ಕಡೆ ಬೆಳೆಸ್ಬೋದು. ದೃಷ್ಟಿ ನಿವಾರಣೆ ಮಾಡೋದಕ್ಕೆ, ಧನವನ್ನ ಆಕರ್ಷಣೆ ಮಾಡೋದಕ್ಕೆ ತುಂಬಾನೇ ಸಹಾಯಕವಾಗಿರುತ್ತೆ. ಅಂದ್ರೆ ಅಷ್ಟು ಒಳ್ಳೆ ಪ್ರಯೋಜನಕಾರಿಯಾಗಿರುತ್ತೆ. ಅದ್ರ ಜೊತೆಗೆ ಆಮ್ಲಜನಕದ ಮಟ್ಟವನ್ನ ಸುಧಾರಿಸುತ್ತೆ. ಈ ಗಿಡಗಳು ಎಲ್ಲಿರುತ್ತೋ ಅಲ್ಲಿಯ ಗಾಳಿ ತುಂಬಾನೇ ಶುದ್ಧವಾಗಿರುತ್ತೆ. ಇದರಲ್ಲಿ ಮುಳ್ಳಿರೋದ್ರಿಂದ ಇದನ್ನ ಹೆಚ್ಚಾಗಿ ಮನೆ ಒಳಗಡೆ ಬೆಳೆಸೋದು ಅಷ್ಟು ಒಳ್ಳೇದಲ್ಲ. ದೃಷ್ಟಿ ನಿವಾರಣೆಗೆ ಬೇಕಾದ್ರೆ ಮುಂಬಾಗಿಲಿನ ಒಳಗಡೆ ನೀವು ಕಟ್ಕೋಬಹುದು. ಮೇನ್ ಡೋರಿನ ಮೇಲ್ಭಾಗದಲ್ಲಿ ಇದನ್ನ ಕಟ್ಬೋದು. ಅದು ಕೂಡ ತುಂಬಾ ಜನಕ್ಕೆ ಸೆಟ್ ಆಗೋದಿಲ್ಲ. ಯಾರಿಗೆ ಸೆಟ್ ಆಗಿರುತ್ತೋ ಅವ್ರು ಬೇಕಾದ್ರೆ ಅದನ್ನ ಹಾಗೆ ಇಡ್ಬೋದು. ಕೆಲವರು ನೀವು ಅದನ್ನ ಕಟ್ಟು ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಭಾನುವಾರ, ಗುರುವಾರ, ಮಂಗಳವಾರ ಇಂಥ ದಿನಗಳಲ್ಲಿ ಪೂಜೆ ಮಾಡಿ ಒಂದು ಚಿಕ್ಕ ಸಸಿನ ಬೇರ್ ಸಮೇತ ಇರುವಂತ ಚಿಕ್ಕ ಸಸಿಯನ್ನ ಒಂದು ದಾರದಲ್ಲಿ ಕಟ್ಟಿ ಮನೆಯ ಮೇನ್ ಡೋರ್ನ ಒಳಭಾಗದಲ್ಲಿ ಮೇಲ್ಗಡೆ ನೀವು ಅದನ್ನ ಕಟ್ ನೋಡಿ. ಒಂದು ವಾರ ಹದಿನೈದು ದಿನ ನೋಡಿ ನಿಮ್ಮ ಮನೆ ವಾತಾವರಣ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಅಂದ್ರೆ ಹಾಗೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದ್ರೆ ಅದನ್ನ ತೆಗೆದು ಪಾಟಲ್ಲಿ ಹಾಕಿ ಹೊರಗಡೆ ಇಟ್ಕೊಳ್ಳಿ. ಮನೆಯಿಂದ ಹೊರಗಡೆ ಇಡಿ, ತುಂಬಾನೇ ಒಳ್ಳೇದು. ಮನೆ ಒಳಗಡೆ ಇಟ್ರೆ ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗೋದಿಲ್ಲ. ಈ ಗಿಡವನ್ನ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲೇ ಇಡಬೇಕು, ಅಥವಾ ಈಶಾನ್ಯ ಮೂಲೆ ಅಂದ್ರೆ ಆ ಈಸ್ಟ್ ಮತ್ತೆ ನಾರ್ತ್ ಕಾರ್ನರ್ ಏನ್ ಹೇಳ್ತೀವಿ ಅಲ್ಲಿ ಈ ಗಿಡಗಳನ್ನ ಇಟ್ರೆ ತುಂಬಾನೇ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಮನೆ ಹೊರಗಡೆನೆ ಇಟ್ರು ಕೂಡ ಆ ಜಾಗದಲ್ಲೇ ಇಡಬೇಕು, ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಅಥವಾ ಆ ಮೂಲೆಗಳಲ್ಲಿ ಜಾಗ ಇಲ್ಲ ಅಂತಂದ್ರೆ ಗಾಳಿ ಬೆಳಕು ಚೆನ್ನಾಗಿರೋ ಕಡೆ ಈ ಗಿಡನ ಬೆಳೆಸ್ಬೋದು. ಮಾರಿಗೋಲ್ಡ್ ಅಂದ್ರೆ ಚೆಂಡು ಹೂವಿನ ಗಿಡ. ಇತ್ತೀಚೆಗಂತೂ ನಾವಿದನ್ನ ದೇವ್ರ ಪೂಜೆಗೆ ಬಳಸೋದನ್ನೇ ಬಿಟ್ಬಿಟ್ಟಿದೀವಿ ಅಲ್ವಾ? ಆದ್ರೆ ಇದು ಕೂಡ ವಾಸ್ತು ಪ್ರಕಾರ ತುಂಬಾನೇ ಆ ಪಾಸಿಟಿವ್ ಎನರ್ಜಿ ಹೆಚ್ಚು ಮಾಡುವಂತ, ಧನಾತ್ಮಕ ಶಕ್ತಿಯನ್ನ ಹೆಚ್ಚು ಮಾಡುವಂತ ಗಿಡ. ಆದ್ರೆ ಇದನ್ನ ಮನೆ ಒಳಗಡೆ ಇಡಬಾರ್ದು, ಮನೆಯ ಹೊರಗಡೆ ಮೇನ್ ಡೋರ್ನ ಅಕ್ಕಪಕ್ಕ ಕೂಡ ಇಡಬಹುದು. ಅಥವಾ ನಾವು ಹೊರಗಡೆ ಹೋಗುವಾಗ ನಮ್ ಎದುರುಗಡೆನೆ ಕಾಣಿಸೋ ತರ ಕೂಡ ಈ ಗಿಡನ ಇಡ್ಬೋದು. ಮನೆ ಹೊರಗಡೆನೆ ಇಡಬೇಕು. ಮಾರಿಗೋಲ್ಡ್ ಅಂದ್ರೆ ಚೆಂಡು ಹೂವಿನ ಗಿಡ ಕೂಡ ವಾಸ್ತು ಪ್ರಕಾರ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ಹೆಚ್ಚು ಮಾಡುವಂತ ಗಿಡ. ಪೀಸ್ ಲಿಲ್ಲಿ ಇದನ್ನ ಆದಷ್ಟು ಬೆಡ್ರೂಮ್ ಅಲ್ಲೇ ಇಟ್ಕೋಬೇಕು. ನಿಮ್ಮ ಬೆಡ್ರೂಮ್ ಅಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ ಅಂದ್ರೆ ಕಿಟಕಿ ಪಕ್ಕದಲ್ಲಿ ಈ ಗಿಡನ ಇಡಬೇಕು. ಗಂಡ ಹೆಂಡತಿಯರ ಒಂದು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಶಾಂತಿಯುತವಾದಂತ ವಾತಾವರಣ ಇರುತ್ತೆ. ಅಡಿಕೆ ಫಾರ್ಮ್ ಇದು ತೆಂಗಿನ ಸಸಿ ತರ ಇರುವಂತ ಗಿಡ. ಇದನ್ನು ಕೂಡ ಅಷ್ಟೇ ಮನೆಗಳಲ್ಲಿ ಇಟ್ಕೋಬಹುದು. ಯಾವಾಗ್ಲೂ ಅಷ್ಟೇ ವಾಸ್ತು ಅಂದ್ರೇನೆ ಗಾಳಿ ಬೆಳಕು ಚೆನ್ನಾಗಿರೋದು ಅಂತ ಅರ್ಥ. ಹಾಗೆ ವಾಸ್ತುದೋಷ ನಿವಾರಣೆ ಅಂದ್ರೆ ಅದನ್ನ ದಕ್ಷಿಣ ದಿಕ್ಕಿಗೆನೆ ಅದು ಸೂಚಿಸುತ್ತೆ. ಹಾಗಾಗಿ ಹೆಚ್ಚಿನ ವಾಸ್ತು ಗಿಡಗಳನ್ನ ಆಗ್ನೇಯ ಮೂಲೆ ಅಂದ್ರೆ ದಕ್ಷಿಣ ದಿಕ್ಕಲ್ಲೇ ಇಡ್ಬೇಕು. ಉತ್ತರ, ಪೂರ್ವ ಅಥವಾ ದಕ್ಷಿಣದ ಮೂಲೆಯಲ್ಲಿ ಈ ಗಿಡನ ಇಡ್ಬೇಕಾಗತ್ತೆ. ಗಾಳಿಯನ್ನ ಶುದ್ಧೀಕರಿಸುತ್ತೆ.
ಸಕಾರಾತ್ಮಕ ಶಕ್ತಿ ಹೆಚ್ಚಾಗೋ ರೀತಿ ಮಾಡುತ್ತೆ. ಅಂದ್ರೆ ಪಾಸಿಟಿವಿಟಿ ಹೆಚ್ಚಾಗೋ ರೀತಿ ಮಾಡುತ್ತೆ. ಹೈಬಿಸ್ಕಸ್ ಅಂದ್ರೆ ದಾಸವಾಳ, ಇದನ್ನ ಮಂದಾರ ಪುಷ್ಪ ಅಂತ ಕೂಡ ಕರೀತಾರೆ. ಪ್ರತಿದಿನ ಕೆಂಪು ದಾಸವಾಳವನ್ನ ಲಕ್ಷ್ಮಿಗೆ ಮುಡಿಸಿ ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತೆ. ಸದಾ ಕಾಲ ಶಾಶ್ವತವಾಗಿ ಅಂತ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಆದ್ರೆ ಈ ದಾಸವಾಳ ಗಿಡನ ಮನೆ ಹೊರಗಡೆನೆ ಬೆಳೆಸ್ಬೇಕು. ಮತ್ತೆ ಇದನ್ನ ಪೂರ್ವ ಅಥವಾ ಉತ್ತರ ದಿಕ್ಕಲ್ಲಿ ಬೆಳೆಸೋದು ತುಂಬಾ ಒಳ್ಳೇದು. ಅಥವಾ ಗಾಳಿ ಬೆಳಕು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಈ ಗಿಡನ ನಾವು ಬೆಳೆಸಬಹುದು. ಈ ಗಿಡನ ಬೆಳೆಸೋದ್ರಿಂದ, ಇದರ ಹೂವನ್ನ ಪ್ರತಿದಿನ ನಾವು ದೇವ್ರಿಗಿಟ್ಟು ಪೂಜೆ ಮಾಡೋದ್ರಿಂದ ಮಂಗಳ ದೋಷ ಕೂಡ ನಿವಾರಣೆ ಆಗತ್ತೆ. ಯೋಚನೆ ಮಾಡಿ, ನಮ್ಮಲ್ಲೇ ಸಿಗುವಂತ ಗಿಡಗಳು, ನಾವು ಪೂಜೆ ಮಾಡುವಂತ ಗಿಡಗಳು ಎಷ್ಟು ಶಕ್ತಿಯುತವಾಗಿದೆ ಅಂತ ಅಲ್ವಾ? ಇಂಥ ದೋಷಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಕೂಡ ಈ ಗಿಡಗಳಿಗೆ ಇದೆ. ಮಂಗಳ ದೋಷ ಇದ್ರೆ ಯಾವುದೇ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗೋದಿಲ್ಲ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದಿಲ್ಲ, ಮತ್ತೆ ಮಕ್ಕಳಿಗೆ ಹೆಣ್ಮಕ್ಳಾಗಿರ್ಲಿ ಗಂಡ್ಮಕ್ಳಾಗಿರ್ಲಿ ಮದುವೆಗಳು ತುಂಬಾ ನಿಧಾನ ಆಗ್ತಾ ಇರತ್ತೆ. ಅಂತವ್ರು ಕೆಂಪು ದಾಸವಾಳ ಗಿಡನ ಮನೆಯಲ್ಲಿ ಬೆಳೆಸೋದು, ಆ ಹೂವನ್ನ ದೇವ್ರಿಗಿಟ್ಟು ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಜಾಸ್ಮಿನ್ ಪ್ಲಾಂಟ್ ಅಂದ್ರೆ ಮಲ್ಲಿಗೆ ಹೂವಿನ ಗಿಡ, ಇದು ಕೂಡ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಗಿಡ. ಈ ಗಿಡವನ್ನ ಬೆಳೆಸೋದ್ರಿಂದ ಆತಂಕ ಮತ್ತು ಒತ್ತಡ ಕಡಿಮೆ ಆಗುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಧನವನ್ನ ಆಕರ್ಷಣೆ ಮಾಡುವಂತ ಗುಣ ಕೂಡ ಇದರಲ್ಲಿದೆ. ಸಂಬಂಧಗಳಲ್ಲಿ ಪ್ರೀತಿಯನ್ನ ಉತ್ತೇಜಿಸುತ್ತೆ. ಈ ಗಿಡವನ್ನ ಮನೆ ಒಳಗೂ ಬೆಳೆಸ್ಬೋದು, ಮನೆ ಹೊರಗೂ ಬೆಳೆಸ್ಬೋದು. ಆದ್ರೆ ಮನೆ ಒಳಗಡೆ ಬೆಳೆಸೋದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಯಾರಿಗೆಲ್ಲ ನಿದ್ರಾಹೀನತೆ ಇದೆಯೋ ಅಂತವ್ರು ಮನೆಯ ಒಳಗಡೆ ಈ ಗಿಡವನ್ನ ದಕ್ಷಿಣದ ಗೋಡೆಯಲ್ಲಿ ಕಿಟಕಿಗಳೇನಾದ್ರೂ ಇದ್ರೆ ಆ ಕಿಟಕಿ ಹತ್ರ ಇಟ್ಕೋಬಹುದು. ಖಂಡಿತವಾಗ್ಲೂ ನಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮನೆ ಹೊರಗಡೆ ಬೆಳೆಸೋದಾದ್ರೆ ಈಶಾನ್ಯ ಮೂಲೆಯಲ್ಲಿ ಈ ಗಿಡ ಇಡಬೇಕು, ಅಥವಾ ಪೂರ್ವ ಅಥವಾ ಉತ್ತರಕ್ಕೆ ಕೂಡ ಇಡಬಹುದು. ಈಶಾನ್ಯ ಮೂಲೆ ಅಂದ್ರೆ ಈಸ್ಟ್ ಮತ್ತೆ ನಾರ್ತ್ ಕಾರ್ನರ್ ಅಲ್ಲಿ ಈ ಗಿಡವನ್ನ ಇಡ್ಬೇಕಾಗತ್ತೆ. ಎಲ್ಲಾ ದೇವ್ರಿಗೂ ಕೂಡ ಇಷ್ಟ ಆಗುವಂತ ಹೂವು ಇದು. ಅಲ್ಲದೆ ನಿದ್ರಾಹೀನತೆಯನ್ನ ನಿವಾರಿಸುವಂತ ಶಕ್ತಿ ಕೂಡ ಈ ಗಿಡದಲ್ಲಿದೆ. ನಿದ್ರೆ ಬರ್ತಾ ಇಲ್ಲ ಅಂತ ಅನ್ನೋರು ದಕ್ಷಿಣ ದಿಕ್ಕಿಗೆ ಕಿಟಕಿಗಳೇನಾದ್ರೂ ಇದ್ರೆ, ನೀವು ಮಲಗುವಂತ ರೂಮ್ ಆಗಿರ್ಬಹುದು, ಹಾಲಲ್ಲಾಗಿರ್ಬಹುದು, ಆ ಕಡೆ ಈ ಒಂದು ಗಿಡನ ಇಡ್ಬೇಕು, ಮಲ್ಲಿಗೆ ಹೂವಿನ ಗಿಡನ ಇಡ್ಬೇಕು ಮನೆ ಒಳಗಡೆ. ಮನೆ ಹೊರಗಡೆ ಇಡೋದಾದ್ರೆ ಪೂರ್ವ ಉತ್ತರ ಅಥವಾ ಪೂರ್ವ ಉತ್ತರದ ಮೂಲೆ ಏನ್ ಬರುತ್ತೆ ಅಲ್ಲಿ ಈಶಾನ್ಯ ಮೂಲೆನಲ್ಲಿ ಮಲ್ಲಿಗೆ ಹೂವಿನ ಗಿಡನ ನೆಡೋದ್ರಿಂದ ಮನೆ ಹೊರಗಡೆಯಿಂದನೂ ಕೂಡ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಒಳಗಡೆ ಬರುತ್ತೆ. ಇನ್ನು ಕೂಡ ವಾಸ್ತು ಗಿಡ ಅಂದ್ರೆ ಸಾಕಷ್ಟು ಸಿಗುತ್ತೆ ನಿಮ್ಗೆ, ಅಂದ್ರೆ ಬೇರೆ ಬೇರೆ ದೇಶದ ಗಿಡಗಳೆಲ್ಲ ಕೂಡ ಸಿಗುತ್ತೆ. ಆದ್ರೆ ನಾನು ನಮ್ಮಲ್ಲೇ ಸಿಗೋ ಅಂತ ಅಂತ ಗಿಡಗಳ ಬಗ್ಗೆ ಮಾತ್ರ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಮ್ಮಲ್ಲೇ ಸಿಗುವಂತ ಗಿಡಗಳಲ್ಲಿ ಅಪಾರ ಶಕ್ತಿ ಇರುವಾಗ ನಾವ್ ಯಾಕೆ ಬೇರೆ ಗಿಡಗಳ ಬಗ್ಗೆ ತಲೆ ಕೆಡಿಸ್ಕೋಬೇಕು ಹೇಳಿ? ಯಾರ್ದೋ ಮನೇಲಿ ಇಟ್ಟಿದ್ದಾರೆ ಅಂತ ಹೇಳಿ ನಾವು ತಂದಿಟ್ಕೊಳ್ಳೋದು ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ಹಾಗೆ ಮನೆ ಹೊರಗಡೆ ಕೂಡ ಅಷ್ಟೇ ದಾಸವಾಳ, ಮಲ್ಲಿಗೆ, ತೆಂಗಿನ ಮರ, ಮಾವಿನ ಮರ, ಬೇವಿನ ಮರ ಇಂಥದ್ದೆಲ್ಲ ಇರಬಹುದು. ಆದ್ರೆ ಅರಳಿ ಮರ, ಆಲದ ಮರ, ಮತ್ತೆ ನೇರಳೆ ಮರ, ಖರ್ಜೂರದ ಮರ, ಇಂಥ ಮರಗಳು ಮನೆ ಅಕ್ಕಪಕ್ಕ ಇರಬಾರ್ದು. ಇದ್ರೂ ಕೂಡ ಅದರ ನೆರಳು ಮನೆ ಮೇಲೆ ಬೀಳ್ಬಾರ್ದು. ಅಂದ್ರೆ ಇವೆಲ್ಲ ಪೂಜೆ ಮಾಡುವಂತ ಗಿಡ ಮರಗಳೇ ಆಗಿದ್ರು ಕೂಡ ಇದರ ನೆರಳು ಮನೆ ಮೇಲೆ ಬೀಳ್ಬಾರ್ದು, ಅದರಿಂದ ನೆಗೆಟಿವಿಟಿ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಮನೆಯ ಮುಂಭಾಗದಲ್ಲಿ ನುಗ್ಗೆ ಗಿಡ, ಪರಂಗಿ ಗಿಡ, ಬಾಳೆ ಗಿಡನ ಬೆಳೆಸಬಾರ್ದು. ಇವೆಲ್ಲ ಮನೆಯ ಹಿಂಭಾಗದಲ್ಲಿ ಬೆಳೆಸ್ಬೇಕು. ವಾಸ್ತು ಗಿಡದ ಬಗ್ಗೆ ಮಾಹಿತಿಯನ್ನ ಕೇಳಿದ್ರಿ. ನಾನು ಯಾವ ಯಾವ ಗಿಡದ ಬಗ್ಗೆ ತಿಳ್ಕೊಂಡಿದ್ದೀನೋ ಅಷ್ಟನ್ನ ಮಾತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಗಿಡ ಅಂದ್ರೆ ತುಳಸಿ ಗಿಡದ ಮುಂದೆ ಇನ್ಯಾವುದೂ ಇಲ್ಲ. ನಿಮ್ಮ ಮನೆ ವಾಸ್ತು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿರ್ಬೇಕು ಅಂದ್ರೆ ಒಂದು ತುಳಸಿ ಗಿಡ ಇಟ್ಕೊಳ್ಳಿ, ಮತ್ತೆ ಸ್ನೇಕ್ ಪ್ಲಾಂಟ್ ಅದನ್ನ ಇಟ್ಕೊಳ್ಳಿ. ಇದ್ ಎರಡು ಗಿಡ ಇದ್ರೆ ಸಾಕು. ತುಳಸಿ ಗಿಡನ ಮನೆ ಹೊರಗಡೆ ಇಟ್ಕೊಳ್ಳಿ, ಮನೆ ಒಳಗಡೆ ಮನಿ ಪ್ಲಾಂಟು, ಸ್ನೇಕ್ ಪ್ಲಾಂಟ್ ಅನ್ನ ಇಟ್ಕೊಳ್ಳಿ. ಸ್ನೇಕ್ ಪ್ಲಾಂಟ್ ಅನ್ನ ಕನ್ನಡದಲ್ಲಿ ನಾಗಭೂತಾಳ ಅಂತ ಕೂಡ ಕರೀತಾರೆ. ಅದರಲ್ಲಿ ಒಂದ್ ಎರಡು ಮೂರು ರೀತಿ ಗಿಡಗಳು ಸಿಗುತ್ತೆ, ಎಲ್ಲಾನು ಕೂಡ ಒಳ್ಳೇದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?